ಅದು ಇಲ್ಲಿ ಕಾಣುದಿಲ್ಲ, ಅದು ಅಲ್ಲಿ ಹೋಗಿ ಮುಂದೆ ಹೋಗ್ಬೇಕು.
ದಾದಿ ತೆಲ್ಪಲೆ ಒಂಚೂರು.
ಸ್ಪೀಡ್ ಆಗಿ ನಗುದಲ್ಲ.
ಮತ್ತೆ?
ಇನ್ನು ವಾಂತಿ ಮಾಡುವ.
ಕಲ್ಲುಪ್ಪನ್ನು ಹಾಕಿರ್ತೀನಿ, ಅರಿಶಿನ ಸ್ವಲ್ಪ ಸಾಕು. ಅಣಬೆ
ಹೇಗಾಯ್ತು ನಾಗರಾಜ್?
ತುಂಬಾನೇ ಟೇಸ್ಟಿ ಆಯಿತು, ತುಂಬಾನೇ ಸಖತ್ತಾಗಾಯಿತು.
ಹಲೋ ಫ್ರೆಂಡ್ಸ್, ಇವಾಗ ಮುಳ್ಕ ಮಾಡ್ತಿದ್ದೇನೆ. ನಮ್ಮ ಕಡೆ ಈಗ ಹಲಸಿನ ಸೀಸನ್ ಅಲ್ಲ, ಸೊ ಹಾಗೆ ಮುಳ್ಕ ಮಾಡ್ತಾ ಇದ್ದೇನೆ. ಬಿಸಿ. I think ಎಲ್ಲ ಕಡೆ ಹಲಸಿನ ಹಣ್ಣು ಸಿಗುದಿಲ್ಲ, ನಮ್ಮ ಕಡೆ ಜಾಸ್ತಿ ತುಂಬಾ ಹಲಸಿನ ಹಣ್ಣು ಸಿಗ್ತದೆ. ಹಾಗಾಗಿ ಇವತ್ತು ಮುಳ್ಕ ಮಾಡಿದ್ದು.
ಇದು ಮಾಡೋಕ್ಕೇನು ಕಷ್ಟ ಏನಿಲ್ಲ. ಹಲಸಿನ ಹಣ್ಣು, ಅಕ್ಕಿ ಹಾಗೆ ಬೆಲ್ಲ, ಕೊಬ್ಬರಿ ಬೇಕಾದ್ರೆ ಹಾಕೋಬೋದು. ಎಲ್ಲ ಹಾಕಿ ತರಿ ತರಿಯಾಗಿ ಕಡಿದ್ರೆ ಆಯಿತು. ಸೊ ಮುಲ್ಕ ರೆಡಿ ಆಗ್ತದೆ ಎಣ್ಣೆಲಿ ಬಿಟ್ಟರೆ ನೋಡಿ. ವರ್ಷಕ್ಕೊಂದ್ಸಲ ಆದ್ರೂ ಮಾಡಲೇಬೇಕು ನನಗೆ.
ನನಗಂತೂ ತುಂಬಾ ಫೇವ್ರೇಟ್ ಇದು. ಸೊ ನಮ್ಮಲ್ಲಿ ನಾಗರಾಜ್ ಮತ್ತು ನಾಗರತ್ನ ಇದ್ದಾರಲ್ಲ, ಅವ್ರ ಮಕ್ಕಳಿಗೂ ಅಷ್ಟೇ, ಅವರಿಗೆ ಇದು ಗೊತ್ತಿಲ್ಲಲ್ಲ, ಸೊ ಹಾಗೆ ಅವರಿಗೋಸ್ಕರ ಮಾಡಿದ್ದು ಇವತ್ತು.
ನೆಕ್ಸ್ಟ್ ದಿನ.
ಫ್ರೆಂಡ್ಸ್, ಆ್ಯಕ್ಚುಲಿ ಇವತ್ತು ನಾನು kalalambu ಹೆಕ್ಲಿಕ್ಕೆ ಅಂತ ಬಂದೆ, ಒಂದು ಸಿಕ್ಲಿಲ್ಲ. ಬಾಯಮ್ಮನಾದ್ರು ಕರ್ಕೊಂಡ್ಬಂದೆ, ನನಗೆ ಸಿಕ್ಕುದಿಲ್ಲ, ಅವ್ರಿಗಾದ್ರು ಸಿಕ್ಬೋದು ಅಂತ, ಅವ್ರಿಗೂ ಸಿಕ್ಲಿಲ್ಲ. ಈಗ ಅದಕ್ಕೆ ಬೋವಿದ ಮರದ್ದು ಲಾಂಬು ಅಂದರೆ ಅಣಬೆನ ಪದಾರ್ಥ ಮಾಡುವಂತ ಇದ್ದೇನೆ. ಸಾಕಾಯ್ತು ದಿನಾ ಬರೋದು, ಹುಡುಕುದು, ಹೋಗೋದು, ಸಿಗುದಿಲ್ಲ.
ನೋಡಿ ಫ್ರೆಂಡ್ಸ್, ಈ ಅಣಬೆನ kallanabe ಅಥವಾ button mushroom ಅಂತ ಹೇಳ್ತಾರೆ. ಇದನ್ನು ಹುಡುಕ್ಲಿಕ್ಕೆ ಬಂದಿದ್ದು, ಇದು ಸಿಕ್ಕಲೇ ಇಲ್ಲ. ಅದಕ್ಕೆ ಕತ್ತಿಯಲ್ಲಿ ಹಿಡ್ಕೊಂಡ್ ಬಂದಿದ್ದೆ ಹುಡುಕ್ಲಿಕ್ಕೆ. ಫಸ್ಟ್ ಮಳೆ ಬರ್ತದಲ್ಲ ಆ ಟೈಮಲ್ಲಿ, ಲೈಟ್ ಗುಡುಗು ಬರ್ತದಲ್ಲ ಆ ಟೈಮಲ್ಲಿ ಆಗೋದು. ತುಂಬ ಆಗ್ತದೆ. ನನಗೆ ಈ ಸಲ ಸಿಕ್ಕಿಲ್ಲ, ಇಷ್ಟೇ ಸಿಕ್ಕಿದ್ದು. ಇದಕ್ಕೆ ಹುಡ್ಕೊಂಬಂದೆ ನಾನು.
ಸೊ ಅದಕ್ಕೆ ಇವತ್ತು ಯಾವುದೇ ಆಗಲಿ ಒಂದು ಅಣಬೆದು ಮಾಡಬೇಕು ಅಂತ ಇದನ್ನು ಮಾಡ್ತಾ ಇದ್ದೇನೆ. ತುಂಬ ಇದೆ ಇದಾದರೂ.
ಅದು ಒಳ್ಳೇದುಂಟು.
ಹಾಂ.
ಫ್ರೆಂಡ್ಸ್, ಈ ಅಣಬೆ ಕೂಡ ಮೊದಲ ಮಳೆಯಲ್ಲಿ ನ್ಯಾಚುರಲ್ ಆಗಿ ಬರುವಂತಹ ಅಣಬೆ. ಮಳೆಗಾಲದ ಸ್ಟಾರ್ಟಿಂಗ್ ಮಾತ್ರ ಇದೆಲ್ಲ ಸಿಗ್ತದೆ, ಆಮೇಲೆ ಸಿಗುದಿಲ್ಲ. ಫ್ರೆಂಡ್ಸ್, ಹಳ್ಳಿ ಲೈಫ್ ಎಷ್ಟು ಚಂದ ನೋಡಿ. ಅಡಿಗೆಗೆ ಪದಾರ್ಥ ಇಲ್ಲ ಅಂದ್ರೆ ಒಂದು ರೌಂಡ್ ಹೀಗೆ ಹೋದ್ರೆ ಆಯ್ತು, ಲಾಂಬು ಏನಾದ್ರು ಒಂದು ಸಿಕ್ಕೇ ಸಿಕ್ಕದು ನೋಡಿ. ಫ್ರೆಂಡ್ಸ್, ಆ್ಯಕ್ಚುಲಿ ಇವಾಗ ಒಳ್ಳೆ ಆಯಿತು. ಇನ್ನು ಸ್ವಲ್ಪ ದಿನದಲ್ಲಿ ಮತ್ತೆ ಇವನಿಗೆ ಸ್ಕೂಲ್ ಶುರು ಆದರೆ ಗೋವಾಕ್ಕೆ ಹೋಗಬೇಕು.
ನೋಡಿ ಎಷ್ಟು ಚಂದ ಉಂಟಲ್ಲ ಇದು, ಹಳೆದ ಹೊಸದ
ಅದು ಒಂದು ಹಳೆದು.
ಒಟ್ಟಿಗೆ ಬಂದಿದೆ, ಬೇಡವಾ?
ಹಾ, ಅದು ಒಳ್ಳೇದುಂಟು.
ಫ್ರೆಂಡ್ಸ್, ಯಾರೆಲ್ಲ ಮಾಡಿದಿರಿ ಇದನ್ನ ಕಮೆಂಟ್ ಮಾಡಿ ಆಯ್ತಾ. ಇದು ಹಳೆಯದು, ಯಾರಿಗಿದೆಲ್ಲ ಗೊತ್ತಿಲ್ಲ.
ಇದು ಬೆಣ್ಣೆ mushroom ಅಂತ ಹೇಳ್ತಾರಂತೆ, ಮುಟ್ಟಿದಾಗ ಕರ್ಗಿ ಹೋಗ್ತದೆ, ಅದಕ್ಕೋಸ್ಕರ.
ಅದು ಒಳ್ಳೇದುಂಟು. ಅದು ಬೇಡ, ಅದು ಬೇಡ, ಅದು ಬೇಡ. ಅದು ಹಾಳು, ಅದು ಬೇರೆ, ಅದು ಬೇರೆ.
ಬೇರೆಯಾ
ಅದು ಬೋಗಿ ಮರದ kallanabe ಅದು ಅಲ್ಲ.
ಅಲ್ವಾ?
ಬೋವಿನ ಮರದ ಲಾಂಬ ಅಂತ ಗೊತ್ತಿಲ್ಲ ಅಣಬೆ, ಯಾಕಂದ್ರೆ ಅವಳು ಹಾಗಂದು ಆಮೇಲೆ ಅದಲ್ಲ ಅಂತನೂ ಹೇಳಿದ್ಲು. ನಿಮ್ಗೆ ಯಾರ್ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯ್ತಾ ಹೆಸರು.
ಇಲ್ಲ ಇಲ್ಲ, ಅದು ಸ್ವಲ್ಪ ತೆಗೆದ್ರೆ ಆಯ್ತು. ಹ್ಮ್, ತೊಟ್ಟೆ ಮಾತ್ರ ಚಿಕ್ಕದಾಯ್ತು.
ಕಳ್ಳ ಹುಡುಕ್ಲಿಕ್ಕಂತ ಬಂದದ್ದು, ಸ್ವಲ್ಪ ಸಿಕ್ಬೋದು ಅಂತ.
ಇಲ್ಲ, ಇದಕ್ಕೀಗ ಜಾಗ ಕಮ್ಮಿ ಆಯ್ತು.
ಇವಾಗ ಮನೆಗೆ ಹೋಗಿ ಒಳ್ಳೆ ಪದಾರ್ಥ ಮಾಡಿ ತಿನ್ನೋದು.
ಇವತ್ತು ಯುವಾನ್ ಇಲ್ಲ, ಯುವಾನ್ ಇದ್ರೆ ಅವ್ನ್ ಸ್ವಲ್ಪ ಈಗ ನೀರಲ್ಲಿ ಹೋಗುವ ನೀರಲ್ಲಿ ಹೋಗುವ ಆಟ ಆಡುವ ಅಂತ ಹೇಳ್ತಿದ್ದ. ಕೈಯಲ್ಲಿ ನೋಡಿ ಫುಲ್ ಒಂದೊಂದೇ ಬೀಳ್ಸ್ತಾ ಹೋಗ್ತೇನಂತ ನೋಡಿ. ಈಗ ಸರಿ ನೋಡಿ, ಇದು ಬೋವಿನ ಲಾಂಬು, ಬೋವಿನ ಅಣಬೆ. ನನಗೆ ಗೊತ್ತಿಲ್ಲ, ನಂಗೆ ಇದ್ರದೆಲ್ಲ ಹೇಳ್ಕೊಡೋದು ಬಾಯಮ್ಮ ನಮ್ಮದು.
ಅದು ಒಂದು ಬೇಡ ನಿಮ್ಗೆ, ಒಂದು
ಜೆಸಿಂತ, ಜೆಸಿಂತ ಯಾವ್ದು ಬೇಡ ಇದಾ?
ಅದು ಹಾ ಹಾಕಿದ್ರಲ್ಲ ಕೆಳಗೆ, ನಮ್ಗೆ ಪಲ್ಯ ಮಾಡ್ಲಿಕ್ಕೆ ಬೇಡ ಅಂತ.
ಅಲ್ಲ, ಎಷ್ಟು ಚಂದ ಉಂಟಲ್ಲ, ಮಳೆ ಬಂದದ್ರೆ ಚಂದ ಕಾಣ್ತದೆ ನೋಡಿ, ಎಷ್ಟು ಚಂದ ತೋಟ, ಲಬ್ಬರಿ ತೋಟ ಉಂಟು. ನಮ್ಮ ಮನೆ ಆಚೆ ಬರ್ತದೆ,
ಅದು ಇಲ್ಲಿ ಕಾಣುದಿಲ್ಲ, ಅದು ಅಲ್ಲಿ ಹೋಗಿ ಮುಂದೆ ಹೋಗ್ಬೇಕು ನಿಮ್ಮ ಮನೆ.
ನಮ್ಮ ಮನೆಗಿಂತ ಜಾಸ್ತಿ ವೆಸ್ಟರ್ನ್ ಘಾಟೆ ಕಾಣ್ತದೆ ಇಲ್ಲಿಂದ. ಬನ್ನಿ ತೋರಿಸ್ತೀನಿ.
ಇದು ಲಬ್ಬರ್ ತೋಟ ನೋಡಿ, ಅವರ ಮನೆ ಓ ಅಲ್ಲಿದೆ. ಸರಿ, ನಿಮ್ಗೆ ತೋರಿಸ್ಬೇಕಾದ್ರೆ ಸ್ವಲ್ಪ ಮುಂದೆ ಹೋಗ್ಬೇಕು.
ಹೌದು, ಈಗ ನೀವು ಮಾತಾಡೋದು ನಿಮ್ಮನ್ನು ತೋರಿಸ್ಬೇಕಲ್ಲ.
ಉರ್ಜಿ ಎದುರುವಲ್ಲಿ
ತೋರಿ ಕೊರ್ಲಿ ಹೊರ ಮಲ್ಪೆ ದೂರ.
ಬರದಿದ್ರೆ ಏನು ಇಷ್ಟು.
ಇವತ್ತಿದು ನನ್ನ ಕ್ಯಾಮರಾಮ್ಯಾನ್ ಯಾರು ನೋಡಿ, ಈರ್ಪ ಅಲ್ಲಾಡಿಸ್ತಿದ್ದೀರಿ, ಅಲ್ಲಾಡ್ಸಿದ್ರೆ ಚಂದ ಬರುತ್ತೆ. ನಂದು ಕ್ಯಾಮರಾಮ್ಯಾನ್ ಬಾಯಮ್ಮ ಜಸಿಂತ, ಒಳ್ಳೆ ಹೆಸರು.
ನನ್ನ ಹೆಸರು ಜಶಂತಲ್ಲ, ನನ್ನ ಹೆಸರು ವೀಣಾ.
ವೀಣವ? ಓ, ಹಿಂದೂ ಕನ್ವರ್ಟ್ ಆಗಿದ್ದೀರಾ ಮತ್ತೆ?
ಅಲ್ಲ,
ಅಲ್ಲಿ ಅಲ್ಲಿ ಕಾಣುದು.
ನಂಗೆ ಹೆಸರು ಇರುವುದು ಎರಡು, ಒಂದು ವೀಣಾ, ಒಂದು ಜಶಿಂತ.
ನೋಡಿ ಇವತ್ತಿನ ಕ್ಯಾಮರಾಮ್ಯಾನ್ ಜಸಿಂತ ವೀಣಾ, ವೀಣಾ ಜಸಿಂತ ಅಲಿಯಸ್ ವೀಣಾ, ಕರೆಕ್ಟ್ ಅಂಡತ್ತಿದ್ದು ಪನ್ನಿ.
ಅಲ್ಲ, ವೀಣಾ ಅಲಿಯಾಸ್ ಜಶಿಂತ.
ಹಾ ನೋಡಿ, ಒಂಥರ ಇಷ್ಟೊತ್ತಿಗೆ ತುಂಬ ಚಂದ ಇದೆಲ್ಲ ನೋಡ್ಲಿಕ್ಕೆ.
ಪಾತೆಲೆ ಐತೆ.
ಯಾನೇನು ಮಾತಿರ್ಲಿ?
ಹಾ.
ಯಾನ್ ಯಾಕಡೆ ಮಾತ್ರ ಮಾತೇನು ನೋಡಿ.
ಬನ್ನಿ, ಈಗ ಮನೆಗೆ ಹೋಗ್ಬೇಕು.
ಬ್ಯಾಂಕಿನ ಮ್ಯಾನೇಜರ್ ಮನೆ ಬಂತು.
ಓ ಫ್ರೆಂಡ್ಸ್, ಏನು ಗೊತ್ತಾ, ಈಗ ಹೋಗಿ ಯಾರು ಅಡುಗೆ ಮಾಡ್ತಾರೆ ಅಂತ ಆಗಿದೆ. ಅಡುಗೆ ಮಾಡ್ಬೇಕು, ಏನು ಮಾಡೋದು? ವಿಡಿಯೋ ಇನ್ನೂ ಹಾಕಿಲ್ಲ ಇವತ್ತಿದ್ದು. ದೊಡ್ಡ ಟೆನ್ಷನ್ ಗೊತ್ತಾ? ಒಂದಿನ ಒಂದು ವಿಡಿಯೋ, ಒಂದಿನ ಫ್ರೀ ಇರ್ತೇನೆ, ಒಂದಿನ ವಿಡಿಯೋ ಎಡಿಟಿಂಗ್ ಮಾಡಬೇಕು, ಇನ್ನೊಂದಿನ ಅಪ್ಲೋಡ್ ಮಾಡಬೇಕು, ಒಂದಿನ ವಿಡಿಯೋ ಶೂಟ್ ಮಾಡಬೇಕು. ಎಷ್ಟು ಕಷ್ಟ ಗೊತ್ತಾ ಯೂಟ್ಯೂಬು, ಅಷ್ಟು ಈಸಿ ಇಲ್ಲ ಆಯಿತಾ. ಈಗ ನೋಡಿ ಇದಾಯಿತು, ಈಗ ಇವತ್ತಿದ್ದು ವಿಡಿಯೋ ಮಾಡಿದೆ, ಇನ್ನು ಕೂತ್ಕೊಂಡು ಎಡಿಟ್ ಮಾಡಬೇಕಲ್ಲ, ನಾಳೆ ಅಪ್ಲೋಡ್ ಮಾಡಬೇಕು.
ಕೇರ್ನಿಲ್ಲ ಮಂಗೆ.
ಅಪ್ಲೋಡ್ ಮಾಡಿದ ದಿನ ಮಾತ್ರ ನನಗೆ ರೆಸ್ಟ್. ಓ ಬೈಕ್ ಬಂತು, ಬೈಕ್ ಬಂತು.
ನೋಡಿ,
ಸೊ ನಮ್ಮ ಮನೆ ನೋಡಿ ಕಾಣ್ತದೆ, ಅರ್ಧ ಕಾಣ್ತದೆ, ಬೆಟ್ಟ ಜಾಸ್ತಿ ಕಾಣ್ತದೆ, ಬೆಟ್ಟದ ಮೇಲೆ ಮನೆ. ಸೊ ಹಾಗೆ ನಾವು ಬೆಟ್ಟದ ಮನೆ ಅಂತ ಹೆಸರಿಟ್ಟದ್ದು ಗೊತ್ತಾ, ಇದಕ್ಕೋಸ್ಕರ. ಹಾ, ನಮ್ಮ ಮನೆ ಹೆಸರು ಬೆಟ್ಟದ ಮನೆ ಅಂತ ಇಟ್ಟದ್ದಾಯ್ತಾ.
ಬೆಟ್ಟದ ಮನೆ,
ಇಲ್ಲಿ ತೋಟ ನೋಡಿ, ಬೆಟ್ಟ ಕಾಣಿಸ್ತದಲ್ಲ, ಅದಕ್ಕೋಸ್ಕರ ಬೆಟ್ಟದ ಮನೆ ಅಂತ ಇಟ್ಟದ್ದು.
ಬೆಟ್ಟದ ಅಕ್ಷತಕ್ಕ, ಅಕ್ಷತಕ್ಕ,
ಹಾ,
ಅದು ಹಸಿರು ಮನೆ ಅಂತ ಹೆಸರು ಇಟ್ಟರೆ ಚೆನ್ನಾಗಿರ್ತದೆ.
ಹಸಿರು ಮನೆಯಾ? ಒಳ್ಳೆ ಐಡಿಯಾ. ಈಗ ಇಟ್ಟಾಗಿದಲ್ಲ ಎಂತ ಮಾಡೋದು?
ಅದಿಟ್ಟಾಯ್ತಲ್ಲ ಆವತ್ತೇ.
ಹೌದು, ಅವ್ರು ಹೇಳುದು ಬೆಟ್ಟದ ಮನೆಗಿಂತ ಹಸಿರು ಮನೆ ಹೆಸರಿಟ್ಟಿದ್ರೆ ಒಳ್ಳೆ ಆಗ್ತಿತ್ತು ಅಂತ. ಓ, ಎಲ್ಲರೂ ಹಾಗೆ ಹೇಳ್ತಾರ ಹಸಿರು ಮನೆ ಅಂತ? ಇಲ್ಲಿ ಎಲ್ಲ, ಇಲ್ಲಿ ಅಂತ ಹೇಳ್ತಾರೆ ಎಲ್ಲರೂ?
ಇಲ್ಲಿ ಹೇಳುವುದೇ ಹಸಿರು ಮನೆ.
ಎಲ್ಲರೂ ಈ ಕಡೆಯವರ?
ಹೌದು ಹೌದು.
ಅಲ್ಪ ಪೋಲೆ ಹಸಿರು ಒಡಿಲ್ ತೋಜುನ ಹಂಚು ಪೋಲೆ ಅಂದ. ಫ್ರೆಂಡ್ಸ್ ಏನ್ ಗೊತ್ತಾ, ನಮ್ದು ಹಂಚು ಹಸಿರು ಕಲರ್ ಅಲ್ಲ, ಅದಕ್ಕೋಸ್ಕರ ಹಾಗೆ ಹೇಳುದು. ಇಲ್ಲಿದೆ ನಮ್ಮ ನೇಬರ್ಸ್ ಎಲ್ಲ, ನೇಬರ್ಸ್ ಅಂದ್ರೆ ದೂರ ದೂರ ಇರ್ತಾರೆ, ಅವರಿಗೆ ಇಲ್ಲೆಲ್ಲ ನಮ್ಮ ಲ್ಯಾಂಡ್ ಮಾರ್ಕಿಗೆ ಹಸಿರು ಮನೆ ಅಂತ ಹೇಳ್ತಾರಂತೆ. ಒಂದು ಒಳ್ಳೆ ಐಡಿಯಾ ಮಾತ್ರ. ಹಸಿರು ಹಂಚಿರೋದ್ರಿಂದ ನೋಡಿ ಅಲ್ಲಿ ಇಲ್ಲಿ ಕಾಣಿಸೋದಿಲ್ಲ.
ಹೋಜು ಅವು ಹೋಜುನು ಹೊಟ್ಟೆ ಒಂದು ಕಚ್ಚಂಗಿಲ್ಲ ಒಂದು ಹೋಜುನು ಅವು ಹೋಜುನು ಇದೆ.
ಹಾ, ಹೌದು ಜನ. ಫ್ರೆಂಡ್ಸ್, ಇನ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದು ಪನ್ಲೆ ಒಂಚೂರು.
ಎಂಕು ಬನಾರು
ಹಾಂ, ಸಬ್ಸ್ಕ್ರೈಬ್ ಮಲ್ಪರ ಪನ್ಲೆ
ಏ ಗೋಲು ಅರುವುದಿಲ್ಲ.
ಒಂಚೂರು ಪನ್ಲೆ, ಲೈಕ್ ಮಾಡಿ ಪನ್ಲೆ.
ಈ ವಿಡಿಯೋವನ್ನು ಲೈಕ್ ಆದರೆ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಯಾವತ್ತು ಶೇರ್ ಮಾಡಿ.
ಹ್ಞೂ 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 ಶೇರ್ ಮಾಡಿ, ಮತ್ತೆ
ಯಾರೂ ಕಮೆಂಟ್ ಮಾಡಲಿಲ್ಲ ಈ ವಿಡಿಯೋವನ್ನು, ಅವರು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಮ್ಮೆ ಹೇಳಿ ಸಬ್ಸ್ಕ್ರೈಬ್ ಅಂತ. ಯಾಕೆ?
ಅಲ್ಲಿಂದ ಇನ್ನೂ ಆಗುದಿಲ್ಲ.
ಇನ್ನೂ ಆಗುದಿಲ್ಲವಾ?
ಇನ್ನೂ ಆಗುದಿಲ್ಲ.
ದಾದಿ ತೆಲ್ಪಲೆ ಒಂಚೂರು.
ಸ್ಪೀಡ್ ಆಗಿ ನಗುದಲ್ಲ.
ಮತ್ತೆ?
ಇನ್ನು ವಾಂತಿ ಮಾಡುವ ಒಂದೇ ಕೆಲಸ ಇರುದು.
ಬಾಕಿಯಾ?
ಹೌದು.
ಜೋರು, ಇನ್ನೊಂದು ಜೋರು ನೆಗಡ್ಬೇಕು.
ಯಾಕೆ?
ಚಂದ ಕಾಣ್ತೀರಲ್ಲ ಅದು.
ಇಲ್ಲ.
ಚಂದ ಕಾಣುದಿಲ್ಲ.
ಹಾಗೆ ಫಾಸ್ಟ್ ಆಗಿ ನಗಡಬಾರ್ದು.
ಯಾಕೆ?
ಯಾಕೆಂದ್ರೆ
ಹಾ, ಅದು ಕಾಣ್ತದೆ ಅಲ್ಲಿ.
ಅದಕ್ಕೆ ಹೇಳಿದ್ದು.
ಮತ್ತೆಂತ ವಿಶೇಷ?
ವಿಶೇಷ ಹೇಳ್ಬೇಕು, ನಂಗೆ ಕೆಲಸ ಉಂಟು.
ಎಂತ ಕೆಲಸ?
ನೀರಾಗ್ಬೇಕು, ಅಡಿಗೆ ಆಗ್ಬೇಕು.
ಅಡಿಗೆ ಅಮ್ಮ ಮಾಡ್ತಾರಲ್ಲ.
ಅಮ್ಮ ಮಾಡ್ತಾರೆ.
ಮತ್ತೆ?
ಎಷ್ಟು ಎತ್ತರ ಇರುವುದಲ್ಲಿ ಅಡಿಗೆ ಮಾಡ್ಲಿಕ್ಕೆ ಆಗುದಿಲ್ಲ ಮನೆಯಲ್ಲಿ.
ಹಾ, ಈಗ ಹೊಸ ಮನೆಯಲ್ಲಿ ಇರುದಲ್ಲ.
ಹೌದು.
ಮತ್ತೆ?
ನೀವು ಬರುದಿಲ್ಲ ಅಲ್ಲ?
ಹೌದು, ನಾವ್ಯಾಕೆ ಬರಬೇಕು?
ಯಾಕೆ ಅಂದ್ರೆ?
ನೀವು ಊಟಕ್ಕೆ ಕರೆದ್ರೆ ಬರ್ತೇವೆ.
ಅಲ್ಲಿ ಕೋಳಿ ಮಾಂಸ ಮಾಡುದಿಲ್ಲ ನೀವು.
ನೀವು ಹಂದಿ ಮಾಂಸ ಎಲ್ಲ ಮಾಡುದು, ಅದಕ್ಕೆ ಬರುದಿಲ್ಲ.
ಕೋಳಿ ಮಾಂಸ.
ಕೋಳಿ ಮಾಂಸ ನಾ ತಿಂತೇನಾ?
ಮೀನು.
ಹಾ, ಮೀನು ತಿಂತೇನೆ.
ಮತ್ತೆ ಮೀನು ತಿನ್ನುವುದಾದ್ರೆ ಕೋಳಿ ಮಾಂಸ ಯಾಕೆ ತಿನ್ನುದು?
ಅಮ್ಮ ಕರಿತಿದ್ದಾರೆ, ದಾದ ಮಲ್ಪುನು ಬಲ ಅಂದು.
ಬೈಕ್ ನೋಡಿ ಹಿಂದುಗಡೆ. ಹೋಗೋಣವಾ?
ಹೋಗುವ. ಆಯ್ತಾ ಮಾತಾಡಿ.
ಸಾಕು.
ಲಾಸ್ಟ್ ಟೈಮ್ ಏನೋ ಜೋಕ್ ಮಾಡಿದ್ರಲ್ಲ ಲಾಡುದು, ಶುಗರಿಗೆ ಲಾಡು ತಿಂದ್ರೆ ಏನಾಗುದಿಲ್ಲ ಅಂತ ಹೇಳಿದ್ರಲ್ಲ ನೀವು.
ಹೌದು.
ತಿನ್ಬೋದಾ ಲಾಡು?
ತಿನ್ಬಾರ್ದು.
ತಿನ್ಬಾರ್ದಾ? ಮತ್ತೆ ಒಂದು ತಿನ್ಬೋದಂದ್ರಿ ಲಾಸ್ಟ್ ಟೈಮ್.
ಹೌದು, ನಾನು ಆವತ್ತು ಹೇಳಿದ್ದು ಮಾತ್ರ.
ಒಳ್ಳೇದಾ? ಕಮ್ಮಿ ಆಗ್ತದ ಶುಗರ್?
ಲಾಡು ತಿಂದರೆ ಶುಗರ್ ಕಡಿಮೆ ಆಗುದಿಲ್ಲ.
ಮತ್ತೆ?
ಲಾಡು ತಿಂದರೆ ಶುಗರ್ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತದ?
ಹಾಗಂದ್ರೆ ಲಾಡು ತಿನ್ನಬಾರದು.
ಹೌದಾ?
ನಾನು ಬನ್ನಿ ಮಾತ್ರ.
ಅಂಚ. ಅಯ್ಯೋ, ಯಾನ್ ತುಲ್ಲೆ ಮುದ್ದಾದ ದೊಂಕಿ ಅಂದು ಅಂಬಿ ಸೆಗಣಿ ಮೆಟ್ಟಿದೆ. ನಾನು ಎಂತ ಸ್ಮೂತ್ ಸ್ಮೂತ್ ಅಂತ ನೋಡುದು. ಸರಿಯಾ, ಹೋಗುವ ನಮ್ಮ ಮನೆಗೆ?
ಹಾ.
ಅಲ್ಲಿ ಅಪ್ಪ ಅಮ್ಮ ಕೂತ್ಕೊಂಡಿದ್ದಾರೆ ನೋಡಿ.
ಹೌದು, ನನ್ನನ್ನು ಕಾಯುತ್ತಾ ಕುತ್ಕೊಂಡಿದ್ದಾರೆ.
ಸೊ ನಮ್ಮ ತೋಟಕ್ಕೆ ಒಳಗೆ ಹೋಗ್ಲಿಕ್ಕೆ ಬಂದೆ. ನಮ್ಮ ತೋಟ ಒಳಗೆ. ತೋಟಕ್ಕೊಳಗೆ ಬಂದಮೇಲೆ ಇಷ್ಟು ದೂರ ಹೋಗ್ಬೇಕು ನೋಡಿ, ಮನೆ ಅಲ್ಲಿದೆ ಈಗ. ಇದೆಲ್ಲ ಲಕ್ಷ್ಮಣ ಫಲ ಗಿಡಗಳು ಲೈನಾಗಿದೆ ಲಕ್ಷ್ಮಣ ಫಲ.
ಇಲ್ಲೊಂದು ಸೀತಾಫಲ ಆಗ್ತಾ ಇದೆ ನೋಡಿ. ಇನ್ನೂ ತಿನ್ನಲಿಲ್ಲ, ಫಸ್ಟ್ ಟೈಮ್ ತಿನ್ನಲಿಲ್ಲ, ನೋಡ್ಬೇಕು ಹೇಗಿದೆ ಅಂತ. ಲಾಸ್ಟ್ ಟೈಮ್ ನೋಡಿದ್ದು ಮಜ್ಜಿಗೆ ಸೊಪ್ಪು. ಲಾಸ್ಟ್ ಟೈಮು ಹೇಳಿದ್ದಲ್ಲ, ಕಷಾಯ ಮಾಡಿದ್ದೆ ಕಫಗೆ, ಯುವಾನ್ಗೆ, ನನಗೆ ಅಂತ. ಆಗ ಇದಿರಲಿಲ್ಲ, ನಾನು ಗೋವಾದಲ್ಲಿದ್ದಲ್ಲ. ಸೊ ಇವಾಗ ನಮ್ಮ ತೋಟದಲ್ಲೇ ಇದೆ. ಲೆಮನ್ ಗ್ರಾಸ್ ಅಂತಲೂ ಹೇಳ್ತಾರೆ ಇದು. ಆ ಕಷಾಯಕ್ಕೆ ಇದನ್ನು ಹಾಕಿದರೆ ಉಂಟಲ್ಲ, ಒಳ್ಳೆ ಕಫ ಎಲ್ಲ ಹೋಗ್ತದೆ. ಈ ಒಂದು ಮೀನು ಹಿಡಿಯುವ ಅಡ್ಡ ಇದು ನೋಡಿ.
ನಮ್ದು ಹಸಿರು ಹಂಚು ನೋಡಿ, ಅದಕ್ಕೋಸ್ಕರ ಎಲ್ಲರೂ ಇಲ್ಲಿ ನೇಬರ್ಸ್ ಎಲ್ಲ ಹಸಿರು ಮನೆ ಹಸಿರು ಮನೆ ಹೇಳ್ತಾರೆ. ನೋಡಿ, ಅಣಬೆ ತಗೊಂಬಂದಿದ್ವಿ. ಇವಾಗ ಅದ್ರಲ್ಲಿ ಫುಲ್ ಕಸ ಎಲ್ಲ ಇದೆ. ಇದನ್ನ ಕ್ಲೀನ್ ಮಾಡೋದೇ ದೊಡ್ಡದೊಂದು ಕೆಲಸ ಇವಾಗ.
ಫ್ರೆಂಡ್ಸ್, ಇದಕ್ಕೆ ಈಗ ಮಾವಂಗೆ ಕೇಳಿದೆ, ಅವ್ರು ಹೇಳಿದ್ರು ಇದಕ್ಕೆ ಬೆಣ್ಣೆ ಅಣಬೆ ಅಂತಲೂ ಹೇಳ್ತಾರಂತೆ. ಯಾಕಂದ್ರೆ ಮುಟ್ಟಿದ ತಕ್ಷಣ ಕರಗಿ ಹೋಯ್ತು ಆ ಥರ. ಉಪ್ಪಲ್ಲಿ ಹಾಕಿ ಈಗ ತೊಳಿಬೇಕು, ಹುಳಗಳಿರ್ತದೆ ಅದರಲ್ಲಿ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅಣಬೆ ತೆಗಿಲಿಕ್ಕೆ ಹೋಗ್ಬೇಡಿ, ತುಂಬಾನೇ ಡೇಂಜರ್. ಕೆಲವು ಅಣಬೆಗಳು ತುಂಬಾನೇ ಪಾಯ್ಸನಸ್ ಆಗಿರ್ತದೆ ನೋಡಿ. ಕರೆಕ್ಟಾಗಿ ಫಸ್ಟ್
ಇದಕ್ಕೆ ಇವಾಗ ಕಲ್ಲುಪ್ಪನ್ನ ಹಾಕಿರ್ತೀನಿ ಸ್ವಲ್ಪ ಹೊತ್ತು, ತುಂಬಾ ಹಾಕ್ತಾ ಇದ್ದೀನಿ. ಇದೆಲ್ಲ ಇನ್ನು ಹುಳಗಳಿಲ್ಲ, ಮಳೆ ತುಂಬಾ ಬಂದ ಟೈಮಲ್ಲಿ ತೆಗಿಲಿಕ್ಕೆ ಹೋದ್ರೆ ಹುಳಗಳು ಗ್ಯಾರಂಟಿ ಇರ್ತದೆ. ಉಪ್ಪಲ್ಲಿ ಹಾಕಿಟ್ಟು ಒಂದು ಅರ್ಧ ಗಂಟೆ ಹಾಗೆ ಇಟ್ಟೆ. ಅದಾದ್ಮೇಲೆ ಇದನ್ನು ಮತ್ತೆ ತೊಳ್ಕೊಳ್ತಾ ಇದ್ದೀನಿ ಇವಾಗ.
ಬನ್ನಿ, ಇವಾಗ ಅಣಬೆದು ಪಲ್ಯ ಮಾಡುವ. ಇಷ್ಟು ಸಿಕ್ಕಿದೆ ಅಷ್ಟೇ, ಇನ್ನು ಇದು ಬೆಂದು ಕಡಿಮೆ ಆಗ್ಬೋದು. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಫಸ್ಟ್ ನಾನು ಒಗ್ಗರಣೆ ಹಾಕೊಳ್ತೀನಿ, ಎಣ್ಣೆ ಹಾಕಿ. ನಾನು ಚಿಕನ್ ಸುಕ್ಕ ಎಲ್ಲ ಮಾಡ್ತಲ್ಲ ಅದೇ ಥರ ಮಾಡ್ತೀನಿ, ಆದರೆ ಗರಂ ಮಸಾಲೆ ಐಟಮ್ ಹಾಕೋದಿಲ್ಲ. ಸೊ ನಾನಿವಾಗ ಸಾಸಿವೆ ಹಾಕ್ತಾ ಇದ್ದೀನಿ. ಇವಾಗ ಒಣಮೆಣಸು, ಬೆಳ್ಳುಳ್ಳಿ ಹಾಗೆ ಕರಿಬೇವು ಸೊಪ್ಪನ್ನ ಹಾಕ್ತೀನಿ. ಅದಾದ್ಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು.
ಬೆಳ್ಳುಳ್ಳಿ,
ಇವಾಗ ನೀರುಳ್ಳಿನ ಹಾಕೊಳ್ತಾ ಇದ್ದೀನಿ. ನನಗೆ ಮೂಕಟ್ಟಿದೆ, ಶೀತ ಬೇರೆ ಆಗಿದೆ, ಕೋಲ್ಡ್ ಆಗಿದೆ. ಸುಕ್ಕ ಪುಡಿಯನ್ನ ರೆಡಿ ಮಾಡಬೇಕು. ಅಣಬೆ ಸ್ವಲ್ಪ ಆಗೋದ್ರಿಂದ ಸ್ವಲ್ಪನೇ ಸುಕ್ಕ ಪೌಡರ್ ಸಾಕು.
6ರಿಂದ 7 ಮೆಣಸು ಹಾಕ್ಬೋದು. ಸ್ವಲ್ಪ ಕಾಳು ಮೆಣಸು, ಯಾಕಂದರೆ ಖಾರ ಬೇಕಲ್ಲ ಅದಕ್ಕೋಸ್ಕರ. ನೋಡಿ ಇಷ್ಟು ಹಾಕಿದ್ದೀನಿ.
1 ಸ್ಪೂನ್ ಅಷ್ಟು ಕೊತ್ತಂಬರಿ, ಜೀರಿಗೆ ಒಂದು 1/4 ಸ್ಪೂನ್,
ಮೆಂತೆಕಾಳು ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ, ಕಾಲು ಸ್ಪೂನ್ಗಿಂತಲೂ ಕಡಿಮೆ.
ಸಾಸಿವೆ ಚೂರು.
ಒಳ್ಳೆ ಮಾಡಿ ಇದನ್ನು ಸ್ವಲ್ಪ ಹುರಿರಿ. ಹುರಿದು ಆಮೇಲೆ ಮಿಕ್ಸಿಗೆ ಹಾಕಿದ್ರೆ ಆಯ್ತು ಪುಡಿ ಮಾಡಲಿಕ್ಕೆ. ಮಸಾಲೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡೆ, ಹಾಗೆ ಸ್ವಲ್ಪ ಅರಿಶಿನ. ಅರಿಶಿನ ಸ್ವಲ್ಪ ಸಾಕು, ಅಣಬೆನ ಬೇಯಿಸುವಾಗ ಕೂಡ ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಹುಣಸೆ ಹುಳಿ. ಸೊ ಇದನ್ನ ಮಿಕ್ಸಿ ಮಾಡಿಕೊಂಡೆ, ತರಿ ತರಿ ಆದರೆ ಸಾಕು. ಈರುಳ್ಳಿ ಕೆಂಪಗಾದ ತಕ್ಷಣ ನಾನು ಅಣಬೆನ ಹಾಕೊಂಡೆ. ಸ್ವಲ್ಪ ಅರಿಶಿನ ಕೂಡ ಹಾಕೊಂಡಿದ್ದೀನಿ, ಕಲಿಸ್ಕೊಳ್ತಿದ್ದೀನಿ ಈಗೆಲ್ಲ. ಸ್ವಲ್ಪ ಉಪ್ಪು ಕೂಡ ಹಾಕೊಳ್ಬೇಕು. ಉಪ್ಪು ಸ್ವಲ್ಪ ಆಮೇಲೆ ಹಾಕ್ಬೇಕು, ಯಾಕಂದ್ರೆ ಬೆಂದ ಮೇಲೆ ಹಾಕ್ಬೇಕು. ಕಡಿಮೆ ಆದ್ರೆ ಮಿನಿ ಉಪ್ಪು ಹೆಚ್ಚು ಕಮ್ಮಿ ಆಗುತ್ತಲ್ಲ, ಅದಕ್ಕೋಸ್ಕರ ಈ ಟೈಮಲ್ಲಿ ಉಪ್ಪು ಹಾಕಿ, ಯಾಕಂದ್ರೆ ಅಣಬೆ ಕ್ವಾಂಟಿಟಿ ಕಮ್ಮಿ ಆಗಿದೆ ನೋಡಿ ಬೆಂದ ಮೇಲೆ. ಮಸಾಲೆ ಪುಡಿ ಹಾಗೆ ಕಾಯಿ ತುರಿನೂ ಹಾಕೊಂಡೆ. ಕಾಯಿ ತುರಿ ಒಂದು ಅರ್ಧ ಕಪ್ ಹಾಕೊಂಡೆ. ಇವಾಗ ಇದನ್ನ ಕಲಸ್ಬಿಟ್ಟು ನಾವೊಂದು ಹಸಿ ವಾಸನೆ ಹೋಗ್ಬೇಕು ಮಸಾಲೆದು, ಅಲ್ಲಿ ತನಕ ಇದನ್ನ ಸ್ವಲ್ಪ ಬೇಯಿಸ್ಬೇಕು. ಇದಕ್ಕೆ ಯಾವುದೇ ಕಾರಣಕ್ಕೂ ಟೊಮೆಟೊ ಹಾಕ್ಬೇಡಿ. ನಾನು ಮಸಾಲೆಗೆ ಪುಡಿಗೆ ಸ್ವಲ್ಪ ಚಿಕ್ಕದೊಂದು ಹುಳಿನ ಹಾಕಿದ್ದೀನಿ, ಹುಣಸೆ ಹುಳಿ ಕೂಡ ಒಂದು ಕಡಲೆ ಗಾತ್ರದ ಹಾಕಿದ್ರೆ ಸಾಕು. ಟೊಮೆಟೊ ಹಾಕಬೇಡಿ, ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ, ಅಷ್ಟು ಒಳ್ಳೆ ಆಗೋದಿಲ್ಲ ಅವಾಗ.
ಅವಾಗ ಇಷ್ಟಿತ್ತಲ್ಲ, ಇವಾಗ ಇಷ್ಟೇ ಆಯಿತು. ಇದು ಈ ಫಸ್ಟ್ ಗುಡುಗು ಬರೋ ಟೈಮಲ್ಲೆಲ್ಲ ಆಗ್ತದೆ. ನಾನು ಲಾಸ್ಟ್ ಟೈಮಲ್ಲಿ ನಿಮಗೆ ತೋರಿಸಿದ್ದೆ kalalambu ಅಂತ, kallanabe ಏನು ಹೇಳ್ತಾರೆ. ಸೊ button mushroom ಅಂತ ಹೇಳ್ತಾರೆ ಅದಕ್ಕೆ. ಅದು ಫಸ್ಟ್ ಮಳೆ ಬಂದು ಆಮೇಲೆ ಸಣ್ಣ ಸಣ್ಣ ಗುಡುಗು ಬರ್ತದೆ, ಗುಡು ಗುಡುಗು ತುಂಬ ಎಲ್ಲೋ ಕೇಳಿದಾಗೆ. ಆ ಟೈಮಲ್ಲಿ ಅದು ಮೇಲೆ ಬರ್ತದೆ. ಸೊ ತುಂಬ ಹೋಗಿ ಹುಡುಕಿದೆ, ನಂಗಂತೂ ಸಿಕ್ಕಲಿಲ್ಲ ಇವತ್ತು. ಹಾಗೆ ಆಮೇಲೆ ಅದು ಸಿಕ್ಕಿಲ್ಲ ಅಲ್ಲ, ದಿನ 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 ಹೋದೆ ಅಣಬೆ ಹುಡುಕ್ಲಿಕ್ಕೆ, ನಿಜವಾಗ್ಲೂ ಸಿಕ್ಕಲಿಲ್ಲ. ಹಾಗೆ ಆಮೇಲೆ ಮಾಡಲೇಬೇಕು ಅಂತೇಳಿ ಇದು ಸಿಕ್ತು. ಹೇಗೂ ಬಾಯಮ್ಮ ಇದ್ರು ನನ್ನ ಜೊತೆ, ಅವಳಿಗೆ ಗೊತ್ತಿತ್ತು. ಸೊ ಹಾಗೆ ನನಗೆ ತೆಕ್ಕೊಟ್ಲು. ಬೋವಿನ ಮರದ mushroom ಈಗ ರೆಡಿ ಆಯಿತು. ಘಮ ಘಮ ಅಂತಿದೆ, ಟೇಸ್ಟ್ ಗೊತ್ತಿಲ್ಲ, ನೋಡ್ಬೇಕಾಯ್ತಾ. ನಾನು ಗೊತ್ತಿದ್ದು ಮಾಡ್ತಾಯಿಲ್ಲ, ಗೊತ್ತಿಲ್ಲದೆ ಮಾಡ್ತಿರೋದು. ಚೆನ್ನಾಗಾದ್ರೆ ನೀವು ಈ ರೆಸಿಪಿಯಲ್ಲಿ ನನಗೆ ಹೇಳ್ತೀನಿ, ಒಳ್ಳೆ ಆಗಿದೆ ನೀವು ಮಾಡಿ ಅಂತ, ಇಲ್ಲಾಂದ್ರೆ ಮಾಡಬೇಡಿ, ಗೊತ್ತಾಯ್ತಾ? ಸೊ ನಾನೀಗ ತೋಟದ ಮನೇಲಿದ್ದೀನಿ.
ಸೊ ಇಲ್ಲಿ ಲೈಟ್ಸ್ ಎಲ್ಲ ಗೋಲ್ಡನ್ ಲೈಟ್ ಹಾಕ್ಸಿದ್ದು, ಹಾಗಾಗಿ ಸ್ವಲ್ಪ ನಿಮಗೆ ಕಲರ್ ಕಡಿಮೆ ಕಾಣಿಸ್ಬೋದು.
ಟೈಮು ಆ್ಯಕ್ಚುಲಿ ಇವಾಗ ಎಷ್ಟಾಯಿತು? 9 ಗಂಟೆ ಆಗಿದೆ. ಎಸ್, ಫೈನಲಿ ಆಯಿತು, ಆಫ್ ಮಾಡಿದ್ವಿ. ಭುವನ್ ಅಜ್ಜಿ ಮನೇಲಿದ್ದಾನೆ, ನಾನು ಅತ್ತೆ ಮಾವ ಎಲ್ಲ ಇದ್ದೇವೆ ಈಗ. ಸೊ ಈಗ ಊಟ ಮಾಡಬೇಕು, ಬನ್ನಿ ಹೇಗಿದೆ ಅಂತ ಆಮೇಲೆ ಟೇಸ್ಟ್ ಮಾಡಿ ಹೇಳ್ತೀನಿ, ಓಕೆನಾ? ಹೇಗಾಯ್ತು?
ಒಳ್ಳೆ ಒಳ್ಳೆಯದಾಗಿದೆ.
ಹೇಗಾಯ್ತು ನಾಗರಾಜ್?
ಒಳ್ಳೆದಕ್ಕದ.
ಒಳ್ಳೆಯ್ತಾ?
ಒಳ್ಳೆದಕ್ಕೆ.
ನೀ ತಿಂದಿಯಾ? ತಿಂದಿಲ್ಲ? ನೀ ತಿಂದಿಯಾ?
ನಿಮ್ಮಲ್ಲ.
ಚೆನ್ನಾಗಾಯ್ತಾ? ಬೇಕಾ ಇನ್ನು?
ಒಳ್ಳೇದು.
ನಾಗರತ್ನ, ನಿಂಗೆ ಇಷ್ಟ ಆಯ್ತಾ?
ಮೊಲ ಅಲ್ಲ. ಮೊಲ ಪಲ್ಯ.
ಫಸ್ಟ್ ಟೈಮ್ ತಿನ್ನೋದ ನೀವು?
ಮಲದ ಪಲ್ಯ. ಹಾಂ, ಮೊಲ.
ಮೊಲ. ಸೊ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಯ್ತು ಪಲ್ಯ. ಈಗ ನಾನಿನ್ನೂ ಟೇಸ್ಟ್ ಮಾಡಲಿಲ್ಲ, ಟೇಸ್ಟ್ ಮಾಡಬೇಕು. ಸೊ ನೀವು ಸಹ ಮಾಡ್ಬೋದು, ಟ್ರೈ ಮಾಡ್ಬೋದು ನಾನು ಮಾಡಿದ್ದಾಗೆ.
ಫ್ರೆಂಡ್ಸ್, ತುಂಬಾ ಟೇಸ್ಟಿ ಆಯಿತು, ತುಂಬಾ ಸಖತ್ತಾಗಾಯಿತು ಮಾತ್ರ. ಇಡ್ಲಿ ಬೇರೆ ಇತ್ತಾ, ಒಳ್ಳೆ ಕಾಂಬಿನೇಷನ್ ಆಯಿತು. ಚಿಕನ್ ಥರನೇ ಆಯಿತು ಅಂತ ಹೇಳ್ತಿದ್ದಾರೆ ಎಲ್ಲರೂ.
ತುಂಬ ಒಳ್ಳೆ ಟೇಸ್ಟ್ ಆಗಿದೆ,
ನಮ್ಮ
ತುಂಬ ಟೇಸ್ಟ್ ಆಗಿದೆ. ನಾಗರಾಜ್ ಅವರಿಗೆ ಮೊಲ ತಿಂದಾಗ ಆಯ್ತು ಅಂತೆ. ನಿಮ್ಗೆ ಹೇಗಾಯ್ತು?
ಕೋಳಿ ಕೋಳಿ ತಿಂದಾಗಾಯ್ತು ಅವರಿಗೆ.
ಕೋಳಿ ತಿಂದಾಗಾಯ್ತು.
ಅವರಿಗೆ.
ನಂಗೆ ಕೋಳಿ ತಿಂದು ಗೊತ್ತಿಲ್ಲ. ಕೋಳಿ ಸುಕ್ಕ ಅದರದ್ದು ಗ್ರೇವಿ ಎಲ್ಲ ತಿಂತೇನೆ, ಪೀಸ್ ತಿಂದು ಗೊತ್ತಿಲ್ಲ. ಆಮೇಲೆ ಇದು ಸಹ ಹೀಗೆ ಆಗೋದಲ್ಲ, ಅಂತ ಬೊಂಡಸ್ ಏನೋ ಹೇಳ್ತಾರಲ್ಲ ಹಾಗೆ.
ಹಾಂ, ಬಂದಾಯ್ತು.
ಸ್ವಲ್ಪ ನಾನ್ ವೆಜ್ ತಿಂದಾಗ ಆಗ್ತಾ ಉಂಟು. ನಾನು ಚಿಕನ್ದು ಮಸಾಲೆ ಮಾಡ್ತಾರಲ್ಲ ಹಾಗೆ, ಆದರೆ ಗರಂ ಮಸಾಲೆ ಎಲ್ಲ ಏನು ಹಾಕಿಲ್ಲ, ಜಸ್ಟ್ ಹಾಗೆ ಮಾಡಿದ್ದಲ್ಲ, ಅದಕ್ಕೆ ಸಖತ್ತಾಗಿ.
ಫ್ರೆಂಡ್ಸ್, ನಿನ್ನೆ ಇಡ್ಲಿ ಜೊತೆ, ಇವತ್ತು ಜೋಳದ ರೊಟ್ಟಿ ಜೊತೆ. ನಾಗರತ್ನಂಗೆ ತುಂಬ ಇಷ್ಟ ಆಗಿ ಅಕ್ಕ ಇವತ್ತು ಮಾಡೋಣ, ನಾನು ಜೋಳದ ರೊಟ್ಟಿ ಮಾಡ್ತೀನಿ ಅಂದ್ಲು. ಸೊ ಮತ್ತೆ ಇವತ್ತು ಮಾಡಿದ್ವಿ. ಹೀಗೆ ನೆಕ್ಸ್ಟ್ ದಿನ ಕೂಡ ಮಾಡಿದ್ವಿ. 3 ದಿನ ಕಂಟಿನ್ಯೂಸ್ ಆಗಿ ಇದೇ ಆಯ್ತು ನಮಗೆ. ನ್ಯಾಚುರಲ್ ಆಗಿ ರೈನಿ ಸೀಸನ್ ಸಿಗುವಂತಹ ಈ ಅಣಬೆ ತುಂಬ ರುಚಿಯಾಗಿರುತ್ತೆ. ನಾವು ಅಂತೂ 3 ದಿನ ಬಿಡದೆ ಹೋಗಿ ಹುಡುಕಿ ಎಲ್ಲ ತಂದು ಮಾಡಿದ್ದೇವೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.